బ్లా నల్లదైతే
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀರಿ. ನಮ್ಮ ಅಡುಗೆ ಭಟ್ರು ಅಡುಗೆ ಭಟ್ರು ಅವರು.
ఈ గంగమ్మ కొడిబియ్యం పెడుతుందంట. ఈ చీర
ಇವರು ನಮ್ಮ ದ- ಊರಿಂದ ಬಂದಿದ್ದಾರೆ ದೊಡ್ಡಮ್ಮ.
ఇమ్మమ్మ చిన్నమ్మ.
ಎಲ್ಲ ಆಂಧ್ರದಿಂದ. ಅವರು ಅಡುಗೆ ಭಟ್ರು ವಿಜಯ. ಇವರು ನಮ್ಮ ಅಕ್ಕ. ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ ಹೆಂಗೆ. ಅನಿಲ್ ಬಿದ್ದು ಬಿದ್ದು ನಗೀತಾ ಇದ್ದಾನೆ.
ಅಮ್ಮ ಹೊರಗೆ ಬರ.
ಹ್ಞೂ.
ಅಮ್ಮ ಹೊರಗೆ ಬರ.
ಅನಿಲ್ ನೋಡಿ, ದೇವ್ರಿದೆಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ ಫುಲ್ಲು ನೀಟಾಗಿ. ನಾವೆಲ್ಲ ರೆಡಿ ದೇವ್ರ ಸಾಮಾನೆಲ್ಲ ತೊಳೆದು.
ನಮ್ ಗಣೇಶ ಗಣೇಶನ ಫೋಟೋ ತೋರ್ಸಕ.
ಹ್ಞೂ, ತೋರಿಸ್ತೀನಿ.
ಅಮ್ಮ.
ಹಾಂ, ಗಣೇಶನ ಫೋಟೋ.
ಗಡಿಯಾರ ತಂದೀವಿ.
ಗಡಿಯಾರ, ಗಣೇಶನ ಫೋಟೋ ಎಲ್ಲ ನೋಡಿ. ಆಮೇಲೆ ಹಿತ್ತಾಳಿ ಸಾಮಾನೆಲ್ಲ ನಿನ್ನೆನೆ ನಾನು ವಿಡಿಯೋ ತೆಗಿಯೋಣ ಅಂದ್ಕೊಂಡೆ, ಹಿತ್ತಾಳಿ ಸಾಮಾನು ತೆಗಿ ತೊಳೆಯೋವಾಗ. ಆದರೆ ತುಂಬಾ ಇನ್ನು ತೊಳ್ಕೊಂಡು ತೊಳ್ಕೊಂಡು ಅದೇ ಒಂದು ಕೆಲಸ ಆಗೋಯ್ತು. ಅದಕ್ಕೆ ವಿಡಿಯೋ ತೆಗಿಯೋಕ್ಕಾಗಿಲ್ಲ, ಏನು ಅನ್ಕೊಂಬೇಡಿ. ನಮ್ಮ ಪುಟ್ಟಗಂಗಮ್ಮ ಆದರೆ ರೆಡಿಯಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ ನೋಡಿ. విజయా, అయ్యమ్మ ఫోన్ చేస్తుంది, గొర్రెలు గొర్రెలు ఇప్పేకి. ಪುಟ್ಟಗಂಗಮ್ಮ ನೋಡ್ಬಿಡಿ ಒಂದು ಸಾರಿ, ಎಷ್ಟು ಚೆನ್ನಾಗಿ ರೆಡಿಯಾಗಿ ಕುತ್ಕೊಂಡಿದ್ದಾರೆ. ಪುಟ್ಟಗಂಗಮ್ಮ ರೆಡಿಯಾಗಿ ಕುತ್ಕೊಂಡಿದ್ದಾರೆ. ಆಮೇಲೆ ಆ ಗಂಗಮ್ಮ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ಈ ಅಮ್ಮನ್ನೆಲ್ಲ.